Hey guys, welcome back to my YouTube channel. Top five cricket updating ಎಲ್ರಿಗೂ ಸ್ವಾಗತ ಸುಸ್ವಾಗತ. ವಿತ್ ಮೇಕಿಂಗ್ ಐಡಿಯಾ ಸ್ಟೇಟ್ ಅಪ್ಡೇಟ್ ಹೋಗೋಣ, ಯಾವ್ದೆಲ್ಲ ಟಾಪ್ ಐದು ಕ್ರಿಕೆಟ್ ಅಪ್ಡೇಟ್ ಗಳಿವೆ ಅಂತ. ಈಗ ಮೊದಲಿಗಾಗಿ ಯಾರೆಲ್ಲ ಚಾನಲ್ ಮೊದಲು ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ, ಪ್ಲೀಸ್ ಎಲ್ಲ ಟಕರ್ ನಂಗೆ subscribe ಮಾಡ್ಕೊಳ್ಳಿ ಅಂತ. ಇಷ್ಟ ಆದ ಒಂದು ಲೈಕ್ ಕೊಡಿ. ಹೇಗಿತ್ತು ಅಂತ ವಿಡಿಯೋ ಬಂದ್ಬಿಡೋಣ ಸ್ಟೇಟ್ ಅವೇ. ಯಾವ್ದಂತ ಮೊದಲ ಅಪ್ಡೇಟ್ ಮೊದಲ ಅಪ್ಡೇಟ್ ಏನಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿ ರಿಲೇಟೆಡ್, ಅಂದ್ರೆ ಆಸ್ಟ್ರೇಲಿಯಾದ ಕ್ಯಾಮರೂನ್ ಗ್ರೀನ್ ಅವರು ಇವಾಗ ಇಂಜುರಿ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಿದೆ. ಏನಂತ ಹೇಳಿದ್ರೆ ಇಂಗ್ಲೆಂಡ್ ಹಾಗೂ ಆಸ್ಟ್ರೇಲಿಯಾ ಸೀರೀಸ್ ಓಡಿ ಸೀರೀಸ್ ಏನ್ ನಡೀತಿದೆ ಅಲ್ಲಿ ಇಂಜುರಿ ಆಗಿದೆ ಅಂತ ರೂಲ್ಡ್ ಔಟ್ ಆಗಿದ್ದಾರೆ ಅಂತ ಓಡಿ ಸೀರೀಸ್ ಇಂದ, ಬ್ಯಾಕ್ ಇಂಜುರಿ ಅಂತ, ಬ್ಯಾಕ್ ಪೇನ್ ಇಂಜುರಿ ಅಂತ. ಇದು ಎಷ್ಟು ಎಷ್ಟರ ಮಟ್ಟಿಗೆ ಅಂದ್ರೆ ರಿಪೋರ್ಟ್ಸ್ ಗಳು ಹರಿದಾಡ್ತೇವೆ ಅಂತ. ಅಂದ್ರೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಗೆ ಇವ್ರು ಕಮ್ ಬ್ಯಾಕ್ ಮಾಡಬಹುದು ಹೋಪ್ಫುಲಿ. ಅಂದ್ರೆ ಇಂಡಿಯಾ ಹಾಗೂ ಆಸ್ಟ್ರೇಲಿಯಾ ನಡೆಯುವಂತ ಬಾರ್ಡರ್ ಗವಾಸ್ಕರ್ ಟ್ರೋಫಿಗೆ ಹೋಪ್ಫುಲಿ ಕಮ್ ಬ್ಯಾಕ್ ಮಾಡ್ಬೋದು ಅಂತ ರಿಪೋರ್ಟ್ಸ್ ಗಳು ಹರಿದಾಡ್ತೇವೆ. ಆದ್ರೆ ಏನ್ ಆರ್ ಸಿ ಬಿ ರಿಟೆನ್ಷನ್ ಅಲ್ಲಿ ಏನ್ ಮಾಡುತ್ತೆ ಅಂದ್ರೆ ಏನಾದ್ರು ರಿಟರ್ನ್ ಮಾಡುತ್ತಾ ಆರ್ ಸಿ ಬಿ, ಏನಾದ್ರು ಬೈಬ್ಯಾಕ್ ಮಾಡುತ್ತಾ ಅಂದ್ರೆ ಕಾಸ್ಟ್ಲಿ ಅಂದ್ರೆ ಹದಿನೆಂಟು ಪಾಯಿಂಟ್ ಒಂಬತ್ತು ಸಮಥಿಂಗ್ ಏನೋ ಕೋಟಿ, ಅಂದ್ರೆ ಪರ್ಸ್ ವ್ಯಾಲ್ಯೂ ಅರ್ಧದಷ್ಟು ಕ್ಯಾಮರೂನ್ ಗ್ರೀನ್ ಗೆ ಕೊಟ್ಟಿರೋದ್ರಿಂದ ಏನ್ ಆರ್ ಸಿ ಬಿ ಏನಾದ್ರು ರಿಟೆನ್ಷನ್ ಅಲ್ಲಿ ರಿಟರ್ನ್ ಮಾಡುತ್ತಾ ಅನ್ನೋ ದೊಡ್ಡ ಕುತೂಹಲ ಆಗಿದೆ. ಆದ್ರೆ ಇಲ್ಲ ಆಸ್ಟ್ರೇಲಿಯಾದವರಿಗೆ big allrounder Cameron Green ruled out ಆಗಿದ್ದಾರೆ ಅಂತ ಅಪ್ಡೇಟ್ ಅಪ್ಡೇಟ್ ಇದೆ. ಇದು ಆಸ್ಟ್ರೇಲಿಯಾ ಸ್ವಲ್ಪ ಬ್ಯಾಡ್ ನ್ಯೂಸ್ ಆಗಂತ ಹೇಳಿದ್ರೆ ಮೊದಲಿಗೆ ಆ ಇಂಗ್ಲೆಂಡ್ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡ್ತಿರೋದ್ರಿಂದ ಆಸ್ಟ್ರೇಲಿಯನ್ ಟೀಮ್ ನ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ಟೂ ಹೋಗೋದಾದ್ರೆ ಮಿಚೆಲ್ ಸ್ಟಾರ್ಕ್. ಮಿಚೆಲ್ ಸ್ಟಾರ್ಕ್ ಯಾವ ರೀತಿ ಬೌಲರ್ ಅಂತ ಹೇಳಿದ್ರೆ ಅವರೊಂಥರ ಸಿಕ್ಕಾಪಟ್ಟೆ ಲೆಫ್ಟ್ ಆರ್ಮ್ ಬೌಲರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಆಡೋರ್ಗೆಲ್ಲ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿರೋದ್ರಿಂದ ಮಿಚೆಲ್ ಸ್ಟಾರ್ಕ್ ಅವರು ಈಗ ಆದ್ರೆ ಓಡಿಐ ಸೀರೀಸ್ ಅಂದ್ರೆ ಇಂಗ್ಲೆಂಡ್ ಹಾಗೂ ಆಸ್ಟ್ರೇಲಿಯಾ ಏನು ಓಡಿಐ ಸೀರೀಸ್ ನಡೀತಿದೆ ಅಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಇಪ್ಪತ್ತೆಂಟು ರನ್ಗಳ ಕನ್ಸಿಸ್ಟೆನ್ಸಿಯಾಗಿ ಒಂದೇ ಓವರ್ ಅಲ್ಲಿ ಮೂರು ನಾಲ್ಕು ಸಿಕ್ಸರ್ ಹಾಗೂ ಒಂದು ಬೌಂಡ್ರಿ ಮುಖೇನ ಇಪ್ಪತ್ತೆಂಟು ರನ್ಗಳನ್ನು ಒಂದೇ ಓವರ್ಗೆ ಮಿಚೆಲ್ ಸ್ಟಾರ್ಕ್ ಅವ್ರಿಗೆ ಹೊಡೆದಿದ್ದಾರೆ ಅಂತ ಕ್ರಿಸ್ಮಸ್ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಒಂದ್ ಮ್ಯಾಚ್ ನ ಇವರು ಇಂಗ್ಲೆಂಡ್ ಜೊತೆ ನೂರ ಎಂಬತ್ತೊಂದು ರನ್ ಮಾರ್ಜಿನ್ ಇಂದ ಸೋಲ್ತಿದೆ. ಅಂದ್ರೆ ಇದು ಮೂರನೇ ಹೈಯೆಸ್ಟ್ ಟೋಟಲ್ ಡಿಫೆಂಡ್ ಆಗತ್ತೆ ಆಸ್ಟ್ರೇಲಿಯಾಗೆ. ಅಂದ್ರೆ ಇಂಗ್ಲೆಂಡ್ ಆ ರೀತಿ ಕಾಂಪಿಟೇಷನ್ ಕೊಡ್ತಾ ಇದೆ ಲಾರ್ಡ್ಸ್, ಅದು ಇಂಗ್ಲೆಂಡ್ ನೆಲದಲ್ಲಿ ಆಗ್ತಿರೋದ್ರಿಂದ ಆಸ್ಟ್ರೇಲಿಯಾ ಸಿಕ್ಕಾಪಟ್ಟೆ ಡೀಪ್ ಟ್ರಬಲ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇದು ಮಿಚೆಲ್ ಸ್ಟಾರ್ಕ್ಗೆ ಒಳ್ಳೆ ಕೂಸ ಬಿದ್ದಿದೆ ಅಂತಾನೆ ಹೇಳ್ಬೋದಾಗಿದೆ. ಲಿವಿಂಗ್ಸ್ಟನ್ ಅವರು ಯಾವ ರೀತಿ ಬ್ಯಾಟಿಂಗ್ ಪ್ರದರ್ಶನ ತೋರಿ ಇಪ್ಪತ್ತೆಂಟು ರನ್ಗಳನ್ನ ಹೊಡೆದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ತ್ರೀ ಹೋಗೋದಾದ್ರೆ I P L retention ಏನು ಇವತ್ತಿಗೆ ಅಂದ್ರೆ ನಾ ಇವತ್ತು ಮಾಡ್ತಿರೋದು ಶನಿವಾರ, ಆದ್ರೆ ಶನಿವಾರ ಸಂಜೆಗೆ ಏನು ಮೀಟಿಂಗ್ ಇದೆ ಅಂತ, ಅಂದ್ರೆ ಸ್ಯಾಟರ್ಡೆ ಈವ್ನಿಂಗ್ ಏನು I P L retention ಬಗ್ಗೆ ಏನು ಪಾಲಿಸಿ ಅಂತ ಎಲ್ಲ ಕೊಡ್ತೇವೆ ಅಂತ ಬಿ ಸಿ ಸಿ I ಒಂದು ಪೋಸ್ಟರ್ ಹಾಕಿತ್ತು. ಅದೇ ರೀತಿಯಾಗಿ ಜಿ ಜಿ ಮೀಟಿಂಗ್ ಅಂದ್ರೆ I P L ನ ಗವರ್ನರ್ ಕೌನ್ಸಿಲ್ ಆದವರು ಇವತ್ತು ಮೀಟಿಂಗ್ ಏನು ಮಾಡ್ತಿದ್ದಾರೆ ಅಂತ ನೋಡುವ, ಏನಾದ್ರು ಅಪ್ಡೇಟ್ ಇದ್ದರೆ ನಾಳೆ ಪಕ್ಕ ತಿಳಿಸ್ತೇನೆ ಅಂತ ರಿಟೆನ್ಷನ್ ಬಗ್ಗೆ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ತ್ರೀ ಹೋಗೋದಾದ್ರೆ ಮುಷೀರ್ ಖಾನ್ ಅಂದ್ರೆ ಸರ್ಫರಾಜ್ ಅವರ ತಮ್ಮ ಮುಷೀರ್ ಖಾನ್ ಅವರು ಒಂದು ಜಸ್ಟ್ ಆಕ್ಸಿಡೆಂಟ್ ಆಗಿದೆ ಅಂತ, ದೊಡ್ಡ ಇಂಜುರಿ ಅಂತ ಏನಿಲ್ಲ, ಜಸ್ಟ್ ಆಕ್ಸಿಡೆಂಟ್ ಆಗಿದೆ ಅಂತ ದೊಡ್ಡ ರೂಮರ್ಸ್ ಗಳು ಹರಿದಾಡ್ತವೆ. ಅಂದ್ರೆ ಆಕ್ಸಿಡೆಂಟ್ ಆಗಿ ಏನು ಕಾರ್ ಆಕ್ಸಿಡೆಂಟ್ ಅಲ್ಲಿ ಏನು ರಿಷಬ್ ಪಂತ್ ಅವರು ಅಷ್ಟೇ ದೊಡ್ಡ ಆಕ್ಸಿಡೆಂಟ್ ಏನಲ್ಲ, ಆದ್ರೂ ಕೂಡ ಆಕ್ಸಿಡೆಂಟ್ ಆಗಿದೆ. ಇರಾನಿ ಕಪ್ ಹಾಗೂ ಎಲ್ಲ ರಂಜಿ ಟ್ರೋಫಿಗೆಲ್ಲ ಹೋಪ್ಫುಲಿ ರಂಜಿ ಟ್ರೋಫಿ ಕಮ್ ಬ್ಯಾಕ್ ಮಾಡ್ಬೋದಂತ ರಿಪೋರ್ಟ್ಸ್ ಗಳು ಹರಿದಾಡ್ತವೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ಫೈವ್, ಕೊನೆಯ ಅಪ್ಡೇಟ್ ಏನಂತ ಹೇಳಿದ್ರೆ ಯುಜುವೇಂದ್ರ ಚಹಲ್ ರಿಲೇಟೆಡ್ ಒಂದು ಅಪ್ಡೇಟ್ ಇದೆ. ಯಾಕಂತ ಹೇಳಿದ್ರೆ ಚಹಲ್ ಅಣ್ಣವ್ರಿಗೆ ಯಾವ ರೀತಿ ಅಪರ್ಚುನಿಟಿ ನಮ್ಮ ಇಂಡಿಯನ್ ಟೀಮ್ ಕೂಡ ಕೊಡ್ತಿಲ್ಲ. ಯಾಕಂದ್ರೆ T twenty world cup select ಆದ್ರೂ ಕೂಡ ಚಹಲ್ ಅಣ್ಣವ್ರಿಗೆ ಯಾವುದೇ ರೀತಿಯ ಪ್ಲೇಯಿಂಗ್ ಇಲೆವೆನ್ ಚಾನ್ಸಸ್ ಸಿಗ್ಲಿಲ್ಲ. ಅದೇ ರೀತಿಯಾಗಿ ಇವಾಗ ಇವರು ಇಂಗ್ಲೆಂಡ್ ನಲ್ಲಿ ಕೌಂಟಿ ಪ್ರೀಮಿಯರ್ ಲೀಗ್ ಆಟ ಆಡ್ತಿದ್ರು. ಅಲ್ಲಿ ಒಳ್ಳೆ ಪ್ರದರ್ಶನ, ನಾ ಮೊದ್ಲಿಗೆ ನಾನು ಮೊದಲೇ ವಿಡಿಯೋದಲ್ಲಿ ಹೇಳಿದೆ ಯಾವ ರೀತಿ ಇವರು ಪ್ರದರ್ಶನ ತೋರ್ತಿದ್ದಾರೆ ಅಂತ, ಒಳ್ಳೆ ಜೆನ್ಯೂನ್ ಸ್ಪಿನ್ನರ್ ಆಗಿ ಯಾವ ರೀತಿ ವಿಕೆಟ್ ಗಳನ್ನ ತೆಗಿತಿದ್ದಾರೆ ಅಂತ. ಅದೇ ಚಹಲ್ ಅಣ್ಣವರು ಒಂದು ಟ್ವೀಟ್ ಕೊಟ್ಟಿದ್ದಾರೆ ಏನಂತ ಹೇಳಿದ್ರು, ಹೋಪ್ಫುಲಿ ಏನಾದ್ರು ನಮ್ಮ ಇಂಡಿಯಾ ಟೀಮ್ ಏನಾದ್ರು ಸೆಲೆಕ್ಷನ್ ಮಾಡಿ ಏನಾದ್ರು ಹೋಪ್ಫುಲಿ ಚಾನ್ಸಸ್ ಏನಾದ್ರು ಸಿಕ್ಕಿದ್ರೆ ನಾ ಜಸ್ಟ್ ಅಂದ್ರೆ ನೆಕ್ಸ್ಟ್ ಇಯರ್ ಏನು O D I series T twenty series ಏನಿದೆ ಇಂಗ್ಲೆಂಡ್ ಜೊತೆಗೆ ಅಲ್ಲಿ ಹೋಪ್ಫುಲಿ ಕಮ್ ಬ್ಯಾಕ್ ಮಾಡ್ತೇನೆ ಅಂತ ಚಹಲ್ ಅಣ್ಣವರು ದೊಡ್ಡ ನಿರ್ಧಾರ ಮಾಡಿ ಟ್ವೀಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೊಂದೇನಂತ ಹೇಳಿದ್ರೆ ಇಂಡಿಯಾ ಹಾಗೂ ಬಾಂಗ್ಲಾದೇಶ್ನ ಎರಡನೇ ದಿನ ಕೂಡ ಫುಲ್ ವಾಶ್ ಔಟ್ ಆಗಿದೆ. ಅದೇ ರೀತಿಯಾಗಿ ಹೋಪ್ಫುಲಿ ಮೂರನೇ ದಿನ ಆಯ್ತು ಕಾನ್ಪುರದಲ್ಲಿ ಸ್ವಲ್ಪ ಮಳೆ ಏನಾದ್ರು ನಿಂತಿ ಆಗ್ಲಿ ಟೆಸ್ಟ್. ಯಾಕಂತ ಹೇಳಿದ್ರೆ ಡಬ್ಲ್ಯೂ ಟಿ ಸಿ ಫೈನಲ್ ಸಿಕ್ಕಾಪಟ್ಟೆ ಮುಖ್ಯ. ನಮ್ಮ ಇಂಡಿಯಾ ಟೀಮ್ ಏನ್ ಮುಖ್ಯ ಅಲ್ಲದೆ ಇದ್ರು ಕೂಡ ಹೋಪ್ಫುಲಿ ಆಟ ಆಡ್ಲಿ ಅಂತಾನೆ ಕೇಳ್ಕೊಳ್ಳೋದಾಗಿದೆ. ಇದಿಷ್ಟು ಟಾಪ್ ಐದು ಕ್ರೀಡಾ ಅಪ್ಡೇಟಿಂಗ್ ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ.